ನಮ್ಮ ಬಗ್ಗೆ ನಾವು ಬಹಳ ತಿಳ್ಕೊಂಡ್ಬಿಟ್ರೆ ಅವೆಲ್ಲ ತಲೆಗೆ ಬರ್ತದೆ. ನನಗೆ ಒಂದು ಅಕ್ಕಮಹಾದೇವಿ ವಚನ ನೆನಪಾಗ್ತದೆ. ಈ ದೇಹ ಅಂದ್ರೆ ಏನು ಅಂತ ಹೇಳ್ತಾಳವಳು.
ಹ್ಮ್.
ಮೂತ್ರದ ಮಡಿಕೆ, ಎಲವಿನ ತಡಿಕೆ, ಚರ್ಮದ ಹೊದಿಕೆ.
ಹೌದು.
ಇದು ಎಲ್ಲರೊಳಗೂ ಇದೆ.
ಹ್ಮ್.
ನೀವು ಎಷ್ಟೇ ಜನಪ್ರಿಯರಿರ್ಲಿ, ನೀವು ಕೊನೆಗಿರೋದು ನಿಮ್ಮ ದೇಹ ಇಷ್ಟೇ. ನೀವು ಎಷ್ಟೇ ಮೇಕಪ್ ಮಾಡ್ಕೊಡ್ರಿ, ಕೊನೆಗೆ ವಯಸ್ಸಾದ್ಮೇಲೆ ಕಾಣೋದು ಇಷ್ಟೇ.
ಹ್ಮ್.
ನಿಮ್ಮ ಹತ್ರ ಬೇಕಾದಷ್ಟು ಹಣ ಇರಲಿ, ಸಂಪತ್ತಿರಲಿ, ನೀವು ಉಣ್ಣೋದು ಒಂದು ಹಿಡಿ ಅಕ್ಕಿ ಅಥವಾ ಎರಡು ರೊಟ್ಟಿ, ನಮ್ಮ ಹುಬ್ಬಳ್ಳಿ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಅಷ್ಟೇ.
ಹ್ಮ್.
ನೀವು ಬೇಕಾದಷ್ಟು ದೊಡ್ಡ ಮಹಲ್ ಕಟ್ಟಿಸ್ಬೋದು, ನೀವು ಮಲ್ಕೊಳ್ಳೋದು ಆರಡಿ ಬೈ ಮೂರಡಿ ಒಂದು ಹಾಸಿಗೆಯಲ್ಲಿ ಅಷ್ಟೇ. ನಿಸರ್ಗ ನಮಗೆ ಎಷ್ಟೇ ಹೆಚ್ಚು ಕೊಟ್ಟರು ಸಹಿತ ಅದನ್ನು ಅರಗಿಸ್ಕೊಳ್ಳೋ ತಾಕತ್ತು ಕೊಟ್ಟಿರೋದು ಇಷ್ಟೇ.
ಹ್ಮ್.
ಎಲ್ರಿಗೂ ಇಷ್ಟೇ.
ಹೌದು.
ಯಾರು ಬಹಳ ಶ್ರೀಮಂತರು ಅಂದ ತಕ್ಷಣ ಅವ್ರಿಗೆ ಬಹಳ ತಾಕತ್ತು ಕೊಟ್ಟಿರೋದಿಲ್ಲ, ನಿಸರ್ಗ ಕೊಡುವುದೇ ಇಷ್ಟು.
ಹ್ಮ್.
ಅದೇ ತರ ನಿಸರ್ಗ ಕೊಡೋದು ಇಪ್ಪತ್ನಾಲ್ಕು ಗಂಟೆ ಮಾತ್ರ ಎಲ್ಲರಿಗೂ.
ಹ್ಮ್.
ಯಾರೋ ಬಹಳ ಶ್ರೀಮಂತರು, ಬಹಳ ಚೆನ್ನಾಗಿದ್ದಾರೆ, ಬಹಳ ಅಚೀವ್ ಮಾಡಿದ್ರೆ ಒಂದು ನಲವತ್ತೆಂಟು ಅವರ್ ಪರ್ ಡೇ ಇರೋದಿಲ್ಲ.
ಇಲ್ಲ.
ಸೊ ನಮಗೆ ನಿಸರ್ಗ ಒಂದು ಚೌಕಟ್ಟು ಹೇಳ್ಬಿಟ್ಟು.